ವಿಡಿಯೋ ಮಾಡ್ತಿದ್ದಾರೆ ಕ್ವಶನ್.
ಏನ್ ವಿಡಿಯೋ ಮಾಡ್ಕೊಂಡು ಆಮೇಲೆ ಬೇರೆ ಬೇರೆ ಏನಕ್ಕಾದ್ರೂ ಹಾಕಿರ ನಮ್ಮ ಮನೇಲಿ ಆಮೇಲೆ.
ಅಯ್ಯಯ್ಯೋ, ಬೇರೆ ಬೇರೆ ಎಲ್ಲದಕ್ಕೂ ಹಾಕಲ್ಲ. ನಂದು youtube channel ಇದೆ, anu vlogs ಅಂತ, ಅದ್ರಲ್ಲಿ ಅಪ್ಲೋಡ್ ಆಗುತ್ತೆ ಆಯ್ತಾ?
ಹಾ,
ನಿಮ್ಗೊಂದ್ ಕ್ವಶನ್.
ಸ್ಯಾಲ್ರಿ ಏನಾದ್ರೂ ಕಟ್ ಆಗುತ್ತಾ?
ಸ್ಯಾಲ್ರಿ ಹೆಂಗ್ ಕಟ್ಟಾಗುತ್ತಪ್ಪ?
ಹೌದು,
ಇಲ್ಲಪ್ಪ. ಅಯ್ಯೋ, ನಿಮ್ ದುಡ್ಡೆಲ್ಲ ನಮಗ್ ಒಂದ್ ರೂಪಾಯಿ ಬೇಡ ಕಣ್ರಿ. ಹಾ, ಏನ್ ಕ್ವಶನ್ ಗೊತ್ತಾ?
ಹೇಳಿ.
ಒಂದು ವರ್ಡ್.
ಓ, ಏನ್ ನನಗ್ ಭಯ ಆಗ್ತೈತಲ್ಲ.
ಅಯ್ಯಯ್ಯೋ, ಅಯ್ಯೋ, ಏನು ಮಾಡಲ್ಲ ನಾವು. ಆ?
ಹಾ, ಹೇಳಿ.
ಒಂದ್ ವರ್ಡ್ ಟಿ ಇಂದ ಶುರು ಆಗುತ್ತೆ, ಕಾ ಇಂದ ಎಂಡ್ ಆಗುತ್ತೆ.
ಹಾ ಹಾ ಹಾ.
ಯಾವ್ದದು? ಒಂದ್ ವರ್ಡ್ ಹೇಳ್ಬೇಕು.
ಟೀ ಟೀ ಇಂದನಾ?
ಟಿ, ತಾತ, ತಬಲ.
ಹಾ
ಟಿ ಇಂದ ಶುರು ಆಗುತ್ತೆ, ಕಾ ಇಂದ ಎಂಡ್ ಆಗುತ್ತೆ.
ಹಾ.
ಯಾವ್ದು?
ಅಂದ್ರೆ ಟೀ ಕಾಯಿ ಎಲ್ಲ ಒಂದೇ ಬರುತ್ತಾ?
ಹಾ, ಟಿ ಶುರುವಿಂದ ಕೊನೆಗೆ ಕಾ ಬರುತ್ತೆ.
ಟೀ ಟಾ ಟೀ ಟಾ ಎಲ್ಲ ಬರುತ್ತೆ ತಾನೆ?
ಹ್ಮ್, ಅಂದ್ರೆ ಇವಾಗ ನಾನ್ ಹೇಳ್ತಿರೋದು, ಆ, ನಾನ್ ನಿಮಗೆ ಕೀ ಇಂದ ಶುರುವಾಗಿ ಕೀ ಇಂದಾನೆ ಎಂಡ್ ಆಗ್ಬೇಕು ಅಂತ ನಾನ್ ನಿಮ್ಗೆ ಹೇಳ್ತೀನಿ. ನೀವ್ ಅವಾಗ ಕಿಟಕಿ ಅಂತ ಹೇಳ್ಬೇಕು, ಅವಾಗ ಕೀ ಕಿ ಬರ್ಬೇಕು.
ಹ್ಮ್.
ಹಂಗೆ ಟಿ ಇಂದ ಶುರು ಆಗ್ಬೇಕು, ಕಾ ಇಂದ ಆ ವರ್ಡ್ ಕೊನೆಗೆ ಆಗ್ಬೇಕು. ಏನದು?
ನೀವ್ ಹೇಳಿದ್ದೆ ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ನನ್ಗೆ.
ಅಯ್ಯಯ್ಯೋ, ಹೆಂಗ್ ಹೇಳೋದಪ್ಪ, ಹೋಗ್ಲಿ ಬಿಡಿ. <laughs> ನಾನ್ ನಿಮ್ಗೊಂದ್ ಇನ್ನೊಂದ್ ಕ್ವಶನ್ ಹೇಳ. ಏನ್ ಕೇಳಲಿ ಅಪ್ಪ ನಿಮ್ಗೆ ಅಂದ್ರೆ,
youtube channel ಆಯ್ತಾ ನಿಮ್ದು?
ಹ್ಮ್, youtube channel ಇದೆ.
ಇವಾಗ ನೀವಿಬ್ರು ಅದಕ್ಕೆ ಸೇರ್ಕೊಂಡಿರೋದಾ?
ಹ್ಮ್, ಅದಕ್ಕೆ ಸೇರ್ಕೊಂಡಿರೋದು.
ಸೀರಿಯಲ್ ಆಗಿ? ಸೀರಿ ಸೀರಿಯಲ್ ಫಿಲಮ್ ಎಲ್ಲಾನ ಎಲ್ಲಿ?
ಸೀರಿಯಲ್, ಸೀರಿಯಲ್, ಫಿಲ್ಮ್ ಎಲ್ಲ. ಹಾ, ಇಲ್ಲೇ ನಾವ್ ಬಂದಲ್ಲೆಲ್ಲ ನಮ್ದೇ.
ನಮ್ ನಿಮ್ದೇನಾ?
ಹಾ ಹಾ, ಇವಾಗ ಇಲ್ಲಿ ಇನ್ನೊಂದ್ ದಿನ ಅಲ್ಲಿ ಸೀರಿಯಲ್ ಸೇರ್ಕಂತೀರಾ?
ಸೀರಿಯಲ್ ಸೇರ್ಸ್ಕೊಳ್ರಿ ನನ್ನ. ಹಾ, ಸರ್.
ಏನ್ ಆಕ್ಟ್ ಮಾಡ್ತೀರಿ? ಏನ್ ರೋಲ್ ಮಾಡ್ತೀರಾ?
ಸೀರಿಯಲ್ಗ ಸೀರಿಯಲ್ಗ ಏನಾದ್ರೂ ಮಾಡ್ತೀನಿ, ಒಟ್ಟಿಗೆ ನನಗ್ ದುಡ್ಡು ಸಂಪಾದನೆ ಮಾಡ್ಬೇಕಷ್ಟೇ.
ಹಾ, ಏನಾರು ಮಾಡ್ತೀರಾ? ಹೌದಾ?
ಹಾ.
ಇವಾಗ ಏನ್ ಕೆಲ್ಸ ಮಾಡ್ತಿರೋದ್ ನೀವು?
ಇವಾಗ ನಾ ಇಲ್ಲೇ ನಾನು ಡಿಮಾರ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ, ಬಿಟ್ಟೆ.
ಹಾ ಹಾ
ಬೇರೆ ಕಡೆ ನನಗ್ ಕೆಲ್ಸ, ನಾನು ಮಲ್ಲೇಶ್ವರಂ ಅಲ್ಲಿ ಕೆಲ್ಸ ಮಾಡ್ತಾ ಇದ್ದೀನಿ, ಕೆಲ್ಸ ಸೆಟ್ ಆಗ್ತಾ ಇಲ್ಲ.
ಹಾ, ಹೌದಾ? ಓಕೆ, ಇವಾಗ ನಾನ್ ನಿಮ್ಗೊಂದ್ ಚಾನ್ಸ್ ಕೊಡ್ತೀನಿ. ಇವಾಗ ನಿಮಗೆ ಸೀರಿಯಲ್ ಅಲ್ಲಿ ಚಾನ್ಸ್ ಬೇಕಲ್ವಾ?
ಹ್ಮ್.
ನೀವು ಇವಾಗ ನಾನ್ ಹೇಳಿದಕ್ಕೆ ಆಕ್ಟಿಂಗ್ ಮಾಡಿದ್ರೆ ನೀವೇ ಫಿಕ್ಸ್ ಹೀರೋಯಿನ್. ಆ, ನಿಮಗೆ ನನ್ ಮೇಲೆ ಕೋಪ ಬಂದಿರುತ್ತೆ ಅಂತ ಅನ್ಕೊಳ್ಳಿ.
ಓಕೆ.
ಬೈರಿ ನೋಡೋಣ, ಕೋಪದಲ್ಲಿ ನನ್ಗೆ ಹೆಂಗ್ ಬೈತೀರಾ ಅಂತ.
ಹೌದಾ?
ಹ್ಮ್ ಹ್ಮ್, ಆತರ.
ಆ ತರನ? ಹಾ, ಆತರ ಬೈದ್ಬಿಟ್ಟು ಇದ್ ಮಾಡ್ಕೊಂಡ್ರೆ ಇವ್ರು ಮಾಡ್ತಾರೆ ಅಂತ ಕನ್ಫರ್ಮ್.
ಹಾ, ನೋಡಿ, ಯಾರಾದ್ರೂ ಇವಾಗ ನಿಮ್ ವಿಡಿಯೋ ನೋಡ್ದವ್ರೆಲ್ಲ ಓ ಸಖತ್ತಾಗವ್ರೆ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತವ್ರಂತ ನಿಮಗ್ ಫೋನ್ ಮಾಡ್ಬೋದು, ನಮ್ ಸೀರಿಯಲಿಗೆ ಬನ್ನಿ ಅಂತ.
ಹ್ಮ್ ಹ್ಮ್.
ಹಾ, ಆಕ್ಟಿಂಗ್ ಮಾಡ್ಬೇಕು ಇವಾಗ, ಬೈರಿ ನಂಗೆ.
ಅಯ್ಯೋ, ಈಗಲ್ಲ, ಅಲ್ಲಿ ಬಂದ್ಮೇಲೆ ಮಾಡ್ತೀನಿ.
ಹಾ, ಆಮೇಲೆ ಯಾರ್ ಬಂದ್ಮೇಲೆ?
ಅದೇ ನಿಮ್ ಸೀರಿಯಲ್ಗೆ ಹಾಕತ್ತೀರಲ್ಲ,
ಓಹೋ, ನಮ್ ಸೀರಿಯಲ್ ಶುರು ಆದ್ಮೇಲೆ ಬರ್ತೀರಾ?
ಸೀರಿಯಲ್ಗೆ ಹಾಕದ್ಮೇಲೆ ನಾನು ಏನ್ ಬೇಕಾದ್ರೂ ಮಾತಾಡ್ತೀನಿ.
ಹಾ, ಏನ್ ಬೇಕಾದ್ರು ಮಾ ಹೋಗ್ಲಿ, ನನ್ಗೋಸ್ಕರ ಒಂದ್ ಹಾಡ್ ಹೇಳ್ತೀರಾ?
ಮಾತಾಡ್ತೀನಿ. ಏನದು?
ಯಾವ್ದ ನಿಮ್ಗೆ ಯಾವ ಹಾಡ್ ಇಷ್ಟ?
ಯಾವ್ದಂದ್ರೆ, ಯಾವ ಹಾಡಂದ್ರೆ, ಅಲ್ಲಿ ಬಂದ್ಮೇಲೆ ಏನ್ ಬೇಕಾದ್ರೂ ಮಾಡೋಣ, ಏನ್ ಬೇಕಾದ್ರೂ ಸೀರಿಯಲ್ ಹಾಡ್ ಹೇಳೋಣ.
ಹ್ಮ್. ಹಾ, ಅಲ್ ಏ
ಏನ್ ಇದು ಇಲ್ಲಿ ಇಲ್ಲಿ ಏನ್ ಗೊತ್ತಾ, ನಾ ಪರ್ಸನಲ್ ಆಗಿ ಬಂದ್ ಇವಾಗ ನಾನ್ ಅಂದ್ರೆ ಬಂದ್ ನಮ್ ಫ್ಯಾಮಿಲಿ ಅಂತ ಬಂದಿರ್ತೀವಿ.
ಹಾಡ್ ಹೇಳೋಣ, ಡಾನ್ಸ್ ಮಾಡೋಣ, ಬಟ್ ಇಲ್ಲಿ ಮಾತ್ರ ಏನು ಮಾಡಲ್ವಾ? ಹಾ. ಹ್ಮ್ ಹ್ಮ್.
ಇಲ್ಲಿ ಆತರ ಜೋಕ್ಸ್ ಹೆಂಗಿರಲ್ಲ ಇಲ್ಲಿ.
ಜೋಕ್
ಅಲ್ಲ
ಜೋಕ್ಸ್ ಎಲ್ಲ ಮಾಡಂಗಿಲ್ವಾ ಇಲ್ಲಿ?
ಅಲ್ಲಾದ್ರೆ
ಹೌದಾ?
ಅಲ್ಲಾದ್ರೆ ಜೋಕ್ಸ್ ಇರುತ್ತೆ.
ಹೌದಾ? ಇವಾಗ ನಾವ್ ಹಂಗಿರ್ ನಾವ್ ಮಾತಾಡ್ಬೋದು ತಾನೆ ನಿಮ್ ಜೊತೆ?
ಹ್ಮ್.
ಇದೆಲ್ಲಾರು ತಪ್ಪಾ? ಏನಾದ್ರು ಕೇಸ್ ಗೀಸ್ ಹಾಕ್ತೀರಾ?
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕೇಸ್ ಅಂತಲ್ಲ, ಬಟ್ ಮಾತಾಡ್ಬೋದು.
ಹ್ಮ್.
ಇಲ್ಲಿ ನಾವು ಮಾತಾಡಕ್ ಚಾನ್ಸ್ ಇರಲ್ಲ, ಅಲ್ಲಾದ್ರೆ ಖುಷಿ ಇರುತ್ತೆ ನಮಗ್ ಮಾತಾಡಕ್ಕೆ.
ಹೌದಾ? ಓಕೆ, ಸೂಪರು. ಖುಷಿ ಖುಷಿಯಲ್ಲಿ ಇರಿ ಹಿಂಗೆ, ಚೆನ್ನಾಗ್ ಮಾತಾಡ್ತೀರಾ ಆಯ್ತಾ?
Okay okay.
Tata, ಬಾಯ್.